AKASHVANI DHARWAD.
ಕಥೆ ಕೇಳೋಣ ಬರ್ರಿ.
ಹೆಸರಾಂತ ಕಥೆಗಾರರ ಕಥಾ ಸರಣಿ
ಕಥೆ ಕೇಳೋಣ ಬರ್ರಿ.
ಕೇಳೋಣಲ್ಲ ಕಥಿ. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್.
ಕನ್ನಡದ ಆಸ್ತಿ ಮಾಸ್ತಿ ಅನ್ನುವಂತಹ ಮಾತಿದೆ. ಪಂಜೆ ಮಂಗೇಶರಾಯರು ಮತ್ತು ಇತರ ನವೋದಯ ಪೂರ್ವ ಲೇಖಕರ ಪರಿಶ್ರಮದ ನಂತರ ಕನ್ನಡದ ಸಣ್ಣ ಕಥೆಗಳಿಗೆ ಒಂದು ಹೆಸರನ್ನು, ದೆಸೆಯನ್ನು ತಂದುಕೊಟ್ಟವರು ಮಾಸ್ತಿಯವರು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ 1891ರ ಜೂನ್ 6ರಂದು ಜನಿಸಿದರು. ಈಗಿನ ಚೆನ್ನೈನಲ್ಲಿ ಅವರು MA English ಪದವಿ ಪಡೆದರು. ಆಗಿನ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ತಮ್ಮ ವೃತ್ತಿಯನ್ನು ಆರಂಭಿಸಿದರು. 102 ವರ್ಷಗಳ ಹಿಂದೆ ಅವರ ಮೊದಲ ಪುಸ್ತಕ ಕೆಲವು ಸಣ್ಣ ಕಥೆಗಳು ಎನ್ನುವ ಕೃತಿ ಪ್ರಕಟಗೊಂಡಿತು.
1956ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಡಿಲೀಟ್ ಪದವಿ, 1977ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಡಿಲೀಟ್ ಪದವಿ, 1968ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದವು ಅವರನ್ನು ಅರಸಿಕೊಂಡು ಬಂದವು. 1983ರಲ್ಲಿ ಅವರು ಕನ್ನಡಕ್ಕೆ 4ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟರು. 6 ಜೂನ್ 1986ರಲ್ಲಿ ತಮ್ಮ 95ನೇ ವಯಸ್ಸಿನಲ್ಲಿ ಅವರು ಭೌತಿಕವಾಗಿ ನಮ್ಮನ್ನು ಅಗಲಿದರು.
ಶ್ರೀನಿವಾಸ ಎನ್ನುವ ಕಾವ್ಯನಾಮದಲ್ಲಿ ಬರೆದ ಮಾಸ್ತಿಯವರು ಸಣ್ಣ ಕಥೆಗಳ ಜನಕರೆಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡರು. 5 ಸಣ್ಣ ಕಥೆಗಳ ಸಂಪುಟಗಳು, ಸುಬ್ಬಣ್ಣ ಶೇಷಣ್ಣ ಎನ್ನುವ ನೀಳಕಥೆಗಳು, ಚನ್ನ ಬಸವನಾಯಕ ಚಿಕ್ಕ ವೀರ ರಾಜೇಂದ್ರ ಎನ್ನುವ ಕಾದಂಬರಿಗಳು, ರವೀಂದ್ರನಾಥ್ ಠಾಕೂರ್ ಶ್ರೀರಾಮಕೃಷ್ಣರ ಜೀವನ ಚರಿತ್ರೆ, ಶಾಂತ ಸಾವಿತ್ರಿ ಉಷಾ ಯಶೋಧರ ಕಾಕನಕೋಟೆ ಕನಕನ್ನ ಶೇಕ್ಸ್ಪಿಯರ್ ದೃಶ್ಯಗಳು ಮುಂತಾದ ನಾಟಕಗಳು, ಅನೇಕ ಪ್ರಬಂಧ ಪುಸ್ತಕಗಳು, ಹೀಗೆ ಮಾಸ್ತಿಯವರ ಸಾಹಿತ್ಯ ರಚನೆಯ ಹರವು ಬಲು ದೊಡ್ಡದು.
ಸಣ್ಣ ಕತೆಗಳ ರಚನೆ ಅವರು ಪ್ರಧಾನವಾಗಿ ಆರಿಸಿಕೊಂಡ ಸಾಹಿತ್ಯ ಪ್ರಕಾರ. ಕಥೆ ಹೇಳುವುದರಲ್ಲಿ ಮಾಸ್ತಿಯವರದು ಎತ್ತಿದ ಕೈ. ಅಪಾರ ಮಾನವೀಯ ಅಂತಃಕರಣವನ್ನು ಅವರ ಕತೆಗಳು ಹೊರಸೂಸುತ್ತವೆ.
ಮಾಸ್ತಿಯವರ ಮೊಸರಿನ ಮಂಗಮ್ಮ ಎನ್ನುವ ಕಥೆಯನ್ನು ನಾವಿಂದು ನಮ್ಮ ಕೇಳುಗರಿಗೆ ಕೇಳಿಸುತ್ತಿದ್ದೇವೆ.
ಮೊಸರಿನ ಮಂಗಮ್ಮ ಅನ್ನೋ ಕತಿಯೊಳಗ ಅತ್ತೆ ಸೊಸೆಯರಲ್ಲಿ ಒಂದು ಸಣ್ಣ ಮಾತಿಗೆ ಹೆಂಗ ಜಗಳ ಶುರು ಆಕ್ಕೇತಿ, ಹೆಂಗದು ತಾರಕಕ್ ಏರ್ತೈತಿ, ಮತ್ತ ಕೊನೆಗೆ ಸಮಾಧಾನದಿಂದ ತನ್ನಷ್ಟಕ್ಕೆ ತಾನ ಅನ್ನೋ ಹಂಗ ಮುಗೀತೈತಿ ಅನ್ನೋ ವಸ್ತು ಐತಿ. ಕೇಳಲಿಕ್ಕೆ ಇದು ಬಾಳ ಸರಳ ಕತಿ ಅನಿಸ್ಬಹುದು, ಆದ್ರ ಇದ್ರೊಳಗ ಹುದುಗಿರುವಂಥ ಜೀವನ ದರ್ಶನ ಐತಿಲ್ಲ, ಅದು ಭಾಳ ದೊಡ್ಡದೈತಿ. ಹಳ್ಳಿ ಜೀವನದಿಂದ ನಗರದವ್ರು ಏನ್ ಕಲಿಯೋದೈತಿ ಮತ್ತ ನಗರದವ್ರಿಂದ ಹಳ್ಳಿಯವರು ಏನ್ ಕಲಿಯೋದೈತಿ ಅನ್ನೋದನ್ನ ಈ ಕತಿ ಪರೋಕ್ಷವಾಗಿ ಹೇಳ್ತೈತಿ. ಕುಟುಂಬದೊಳಗ ಹೆಂಗ್ ಬಿರುಕು ಬರ್ತಾವು ಮತ್ತ ಇವುಗಳನ್ನ ಹೆಂಗ್ ಬಗೆಹರಿಸ್ಕೊಳ್ಬೇಕು ಅನ್ನೋದ್ ಸಹಿತ ಇದ್ರೊಳಗೈತಿ.
ಮೊಸರಿನ ಮಂಗಮ್ಮ ಕತಿ ಹೆಂಗ್ ಶುರು ಆಕ್ಕೇತಿ ಅಂದ್ರ, ಬೆಂಗಳೂರಿನಲ್ಲೇ ವಾಸವಾಗಿರೋ ಒಂದು ಕುಟುಂಬಕ್ಕ ಅಲ್ಲೇ ಹತ್ತಿರದ ಹಳ್ಳಿಯ ಮಂಗಮ್ಮ ಅನ್ನೋ ವಯಸ್ಸಾದ ಹೆಂಗ್ಸೊಬ್ಳು ದಿನಾಲೂ ಮೊಸರು ತಂದು ಕೊಡ್ತಾಳ. ಆಗಿಂದಾಗ ಇಲ್ಲ ತಿಂಗಳಿಗೊಮ್ಮೆ ಆಕಿ ರೊಕ್ಕ ಇಸ್ಕೊಂಡ್ ಹೋಗ್ತಾಳ. ಈಗೆಲ್ಲ ಹಾಲಿನ ಪಾಕಿಟು ಮೊಸರಿನ ಪಾಕಿಟು ಅಂಗಡಿಯೊಳಗ್ ಸಿಗ್ತಾವು. ಆದ್ರ ಮೊದಲ್ ಹಂಗಿರ್ಲಿಲ್ಲ. ಹಳ್ಳಿ ಹೆಣ್ಮಕ್ಳು ತಮ್ ತಲಿ ಮ್ಯಾಲ ಹಾಲು ಮೊಸರು ಬೆಣ್ಣಿ ಬುಟ್ಟಿ ಇಟ್ಕೊಂಡು ಮಾರ್ಲಿಕ್ ಹೋಗ್ತಿದ್ರು. ಆಕಳು ಎಮ್ಮಿ ಸಾಕಿಕೊಂಡಿರೋ ರೈತ ಕುಟುಂಬಗಳು ಹಾಲು ಮೊಸರನ್ನ ಅಲ್ಲೇ ಊರೊಳಗ ಅಥವಾ ಪರ ಊರೊಳಗ ಮನಿ ಮನಿಗ್ ಹೋಗಿ ಮಾರ್ತಿದ್ರು. ಈ ಕಥೆಯ ಪಾತ್ರಗಳಲ್ಲಿ ಹಾಲು ಮೊಸರು ಮಾರಲು ತೆಗೆದುಕೊಳ್ಳುವಂತಹ ಪಟ್ಟಣದಲ್ಲಿ ವಾಸವಾಗಿರೋ ಒಂದು ಕುಟುಂಬ ಐತಿ. ಆ ಕುಟುಂಬದ ಯಜಮಾನ, ಯಜಮಾನ್ತಿ ಮತ್ತ ಅವರ ಹದಿಹರೆಯದ ಮಗ ಅದಾರ. ಮತ್ತ ಹಳ್ಳಿಯಲ್ಲಿ ವಾಸವಾಗಿರುವಂತಹ ಮಂಗಮ್ಮದಾಳ. ಅವಳ ಮಗ ಸೊಸಿ ನಂಜಮ್ಮ ಮತ್ತ ಅವಳ ಪುಟ್ಟ ಮೊಮ್ಮಗ ಅದಾರ. ಕತಿ ಪಟ್ಟಣದ ಯಜಮಾನತಿಯ ನಿರೂಪಣೆಯಲ್ಲಿ ಹೇಳಲ್ಪಟ್ಟದ. ಮೊಸರಿನ ಮಂಗಮ್ಮನ ಜೊತೆಗಿನ ಬಾಂಧವ್ಯವನ್ನ ಯಜಮಾನ್ತಿ ಹೇಳೋ ಮೂಲಕ ಕತಿ ಶುರು ಆಕ್ಕೇತಿ.
ಮಂಗಮ್ಮ ನಮಗ ಭಾಳ ವರ್ಷದಿಂದ ಮೊಸರು ತಂದ್ಕೊಡ್ತಾಳ. ನಮ್ಮ ಅಂಗಳದೊಳಗ ಸ್ವಲ್ಪ ಹೊತ್ತು ಕುಂತು ನಮ್ಮನ್ನೆಲ್ಲ ಮಾತಾಡ್ಸಿ ಎಲಿನೋ ಅಡಿಕಿನೋ ಬಾಯಾಗ ಹಾಕೊಂಡು ಬೇಕಾದ್ರ ಎಲಿ ಅಡಿಕಿನ ಕೇಳಿ ತಗೊಂಡು ಆಮೇಲೆ ಊರಿಗೆ ಹೋಗ್ತಾಳ. ಇಂಥ ಸಂದರ್ಭದೊಳಗ ನನಗೇನಾರ ಸ್ವಲ್ಪ ಬಿಡುವಾಗಿದ್ರ ಆಕಿ ತನ್ನ ಕಷ್ಟ ಸುಖ ಎಲ್ಲ ಹೇಳ್ಕೊಂತಾಳ. ನನ್ನನ್ನು ಏನಾದ್ರೂ ಹೇಳು ಅಂತ ಕೇಳ್ತಾಳ. ನನ್ ಕಷ್ಟ ಏನದ, ಸದ್ಯ ದೇವ್ರು ಎಲ್ಲಾ ಚಂದ ಇಟ್ಟಾನ, ಏನೋ ಮನಿ ಮಾತಂಥೇಳಿ ಬೆಕ್ ಬಂದ್ ಹಾಲ್ ಕುಡಿತು ಅಂತನೋ ಇಲ್ಲ ಇಲಿ ಬಂದು ಕುಂಬಳಕಾಯಿ ತಿಂತು ಅಂತನೋ ಏನಾದ್ರೂ ಒಂದ್ ಮಾತು ಹೇಳ್ತಿರ್ತೀನಿ. ಅದಕ್ ಮಂಗಮ್ಮ ಅಂತಾಳ,
ಅಲ್ಲ ಯಜಮಾನ್ತಿ, ಈ ಇಲಿ ಬೆಕ್ಕು ಯಾರ ಮನ್ಯಾಗಿಲ್ಲ, ಈ ಪ್ರಪಂಚನ ಹಿಂಗ
ಅಂತ ತನ್ನ ಅನುಭವದ ತತ್ವ ಹೇಳಿ ಜಗತ್ತನ್ನ ಹೆಂಗ್ ನಡ್ಸ್ಕೊಳ್ಳೋದು ಅಂತ ನನಗ ಹೇಳ್ಕೊಡ್ತಾಳ. ಒಟ್ಟಿನ್ಯಾಗ ಮಂಗಮ್ಮ ನಮಗ ಭಾಳ್ ಬೇಕಾದಕ್ಕಿ.
ಒಂದ್ಸಲ ಹಿಂಗಾತು. ಯಜಮಾನ್ತಿ ಒಳಗಿದ್ದಾಗ ಅವಳ ಮಗ ಬಂದು ಮೊಸರು ಹಾಕಿಸ್ಕೊಳ್ತಾನ. ಯಜಮಾನ್ತಿ ಅವನ ಹಿಂದಿನಿಂದನ ಬರ್ತಾಳ. ಆಗ ಮಂಗಮ್ಮಂತಾಳ, ಅವ್ವ ಬಂಗಾರದಂಥದ್ ಹೆತ್ತಿದೀಯ, ಮಗುಗೂ ನಿನ್ ಗುಣನ ಐತಿ, ನಿನ್ ಮಾತ್ ಕೇಳ್ತಾನ. ಆದ್ರ ಇದೆಲ್ಲ ಎಷ್ಟು ದಿನದ್ದಂತಿ? ನಿನ್ ಮಗ ದೊಡ್ಡವ ಆದ್ ಕೂಡ್ಲೇ ಯಾವಳೋ ಬರ್ತಾಳಲ್ಲ, ಈಗ ಅವ್ವಾ ಅವ್ವಾ ಅನ್ನೋನು ಮುಂದ ನೀ ಜೀವಂತಿದ್ದೀಯಾ ಸತ್ತೀಯಾ ಅಂತ ಕೇಳಂಗಿಲ್ಲ ನೋಡು.
ಯಾಕ ಮಂಗಮ್ಮ ಹಿಂಗ್ ಹೇಳಕತ್ತೀಯಲ್ಲ? ಯಾಕ ನಿನ್ ಮಗ ನಿನ್ ಮಾತು ಕೇಳಂಗಿಲ್ಲೇನೋ?
ಅಲ್ವಾ ಯಜಮಾನ್ತಿ, ನೀನು ಚಲೋ ಹೇಳಿದಿ. ಮಗ ಮಾತ್ ಕೇಳೋದು ದೂರ ಉಳಿತು. ಅಲ್ಲ, ನನ್ ಕೈ ಹಿಡಿದ ಗಂಡನ ನನ್ನ ಮಾತ್ ಕೇಳಲಿಲ್ಲ.
ಅಲ್ಲ ಮಂಗಮ್ಮ, ನೀನು ಇದನ್ ನನಗ್ ಹೇಳೇ ಇಲ್ಲಲ್ಲ.
ಏನ್ ಹೇಳುದ ತಾಯಿ, ನಾವೊಂದ್ ಒಳ್ಳೆ ಸೀರೆ ಉಡ್ಲಿಲ್ಲ, ಬಂಗಾರ ಹಾಕ್ಕೊಳ್ಳಿಲ್ಲ, ಇನ್ಯಾವಳೋ ಚಂದನ್ ಚಲುವಿ ಚಲೋ ಸೀರೆ ಉಟ್ಕೊಂಡಾಳ ಅಂತ ಹೇಳಿ ಆಕೆ ಹಿಂದ ಬೆರಗಾಗಿ ಹೋದ. ಏನೋ ಎಂತೋ ನನ್ ಪ್ರಾಪ್ತಿ ಅಷ್ಟ ಇತ್ತ ತಾಯಿ. ಇಲ್ ಕೇಳು, ಗಂಡಸ್ರ ಮನಸ್ಸು ಭಾಳ್ ಚಂಚಲ ತಾಯಿ.
ಹಾ,
ನೀನು ಸ್ವಲ್ಪ ಹುಷಾರಾಗಿರ ತಾಯಿ, ಒಳ್ಳೊಳ್ಳೆ ಸೀರೆ ಉಟ್ಕೋ. ಮಂಗಮ್ಮನ ಮಾತಿನಿಂದ ಯಜಮಾನ್ತಿಗೆ ನಗು ಬಂತು. ಮಂಗಮ್ಮನ ಕತೆ ಕೇಳಿ ವ್ಯಥೆನೂ ಆತು. ಮತ್ತ ಅದಾದ 15 ದಿನಕ್ಕ ಮಂಗಮ್ಮ ಮೊಸರು ಮಾರ್ಲಿಕ್ಕೆ ಬಂದಾಗ ಭಾಳ್ ಬ್ಯಾಸರದಿಂದ ಇದ್ದಂಗ್ ಕಾಣ್ತು.
ಯಾಕ ಮಂಗಮ್ಮ, ಯಾಕ ಒಂಥರ ಅದಿಯಲ್ಲ, ಆರಾಮದಿ ಇಲ್ಲ?
ಏನ್ ಹೇಳುದ ತಾಯಿ, ನನಗ ಈ ಜನ್ಮಾನ ಬ್ಯಾಡಾಗೇತಿ.
ಯಾಕ ಮಂಗಮ್ಮ ಹಂಗ್ಯಾಕಂತೀಯ? ಮಗ ಏನಾರ ಅಂದೇನು? ಜಗಳ ಆಡಿದ್ರೇನು ಇಬ್ರು?
ಹೆಂಡ್ತಿ ಮಾತ್ ಕೇಳ್ಕೊಂಡು ನನಗ ಬೈತಾನೋ.
ಹಾ,
ಅದ್ ಹೆಂಗ್ ಶುರು ಆತಂತಂದ್ರ, ಅದ ನನ್ ಸೊಸಿ ನಂಜಿದಾಳಲ್ಲ, ತನ್ನ ಸಣ್ಣ ಕೂಸಿಗೆ ಹೊಡ್ಯಾಕತ್ತಿದ್ಲು.
ಹ್ಮ್,
ನಾನು, ಏ ನಂಜಿ, ಯಾಕ್ ಹಂಗ ರಾಕ್ಷಸಿ ಹಂಗ ಮಗು ಹೊಡಿಲಿಕ್ ಹತ್ತಿದಿ ಅಂತ ಕೇಳ್ದೆ.
ಏನಂದ್ಲಕ್ಕಿ?
ಆಕಿ ಅದಕ್ಕ ನನಗ ತಿರುಗ್ ಬೈದ್ಲು.
ಏನಂದ್ಲವ್ವ?
ಬೈದದಕ್ಕ ನಾನು ಅನ್ನಿ, ನಿನ್ನ ಗಂಡನ ಹಡದ ತಾಯಿ ನಾನು, ನನಗ ಬೈತಿ ಅಂತ ನಾ ಅಂದ ಬಿಟ್ಟೆ.
ತಪ್ಪೇನಾಯ್ತು ಬಿಡು.
ಅದಕ್ಕವಳು, ನಿನಗ ನಿನ್ನ ಮಗನ್ ಮ್ಯಾಲ ಹೆಂಗ ಹಕ್ಕೈತ್ಯೋ ಹಂಗ ನನಗೂ ನನ್ನ ಮಗನ್ ಮ್ಯಾಲೆ ಹಕ್ಕೈತಿ. ನಾ ಬೈದ್ರ ಬೈತೀನಿ, ಹೊಡೆದ್ರ ಹೊಡಿತೀನಿ, ಅದನ್ನೇನ್ ಕೇಳ್ತಿ ಅಂತನ್ಬೇಕಾ?
ನೋಡವ್ವ.
ಸಂಜಿಕ ಮನಿಗೆ ಮಗ ಬಂದ ಮ್ಯಾಲ ನಾನು ಹೇಳೇ ಬಿಟ್ಟೆ ನೋಡ.
ಏನನ್ನವ?
ಅಲ್ಬೇ ಯವ್ವ, ನೀ ಯಾಕೆ ತಲೆ ಕೆಡ್ಸ್ಕೋತಿ? ಅಕ್ಕಿ ಮಗ ಅಕ್ಕಿ ಮಾತೈತಿ.
ಅಲ್ಲೋ ಮಗನ, ಎಷ್ಟ್ ಲಘು ನೀ ಅಕ್ಕಿ ಕಡೆ ವಾಲ್ಬಿಟ್ಟಿ ನೋಡು.
ಮತ್ತೇನ್ ಮಾಡ್ತಾರ?
ಅಕ್ಕಿ ನಿನಗ ಮಂಕ್ ಬುದಿನ ಎರ್ಚಾಳ್ ಬಿಡ, ಅದಕ್ಕ ನೀ ಹಿಂಗ್ ಮಾಡ್ಲಿಕ್ ಹತ್ತಿದಿ. ಅಲ್ಲ, ನಾಳೆ ಅಕ್ಕಿ ಮಾತ್ ಕೇಳಿ ನನ್ನ ಹೊರಗ್ ಹಾಕಿದ್ರು ಹಾಕಾವೇನ ನೀನ?
ಸಾಕಾತ್ ನೋಡ್ಬಾ ಇದು, ನಾ ಇನ್ನೇನ್ ಮಾಡ್ಲಿ? ಪಾಪ ಅಕ್ಕಿಗೆ ಯಾರು ದಿಕ್ಕದಾರ ಹೇಳು? ಬ್ಯಾರೆ ಮನೆಯಿಂದ ಬಂದಾಡಿಲ್ಲ ಆಕಿ.
ಅಲ್ಲಲ್ಲಲ್ಲಲ್ಲಲ್ಲ, ಎಷ್ಟ್ ಚಂದ ಮಾತಾಡ್ತೀಯಲ್ಲಪ್ಪ, ಮತ್ ನನಗ್ ಯಾರ್ ದಿಕ್ಕದಾರ?
ಅಲ್ವಾ, ನಿನಗಿನ್ನೂ ಏನ್ ಬೇಕಾಗೈತಂತಾನೆ?
ಹಾ,
ಮನ್ಯಾಗ ದನ ಅದಾವ, ದುಡ್ಡು ಐತಿ, ಬಂಗಾರದ ಆಗಿನದಾವ, ನಾ ನಿನ್ಗೆ ಸಾಕ್ಬೇಕಾಗೈತೇನ?
ಹಂಗಾರ ನಾ ಬ್ಯಾರೆ ಮನಿ ಮಾಡ್ಲಿ ಅಂತ ನಿನ್ನ ಆಸೆ ಹೌದಿಲ್ಲ?
ನಿನ್ ಮರ್ಜಿ ಅದ.
ಆತು ಬಿಡ, ಆತು ಬಿಡ. ಕೇಳುಗ್ರ, ಹಿಂಗ ಮಂಗಮ್ಮ ಬ್ಯಾಸರ ಮಾಡ್ಕೊಂಡು ಅವತ್ತು ಮೊಸರು ಮಾರ್ಲಿಕ್ಕೆ ಬಂದ್ಲು. ಆಕಿ ತಿರುಗಿ ಹೋಗೋದ್ರೊಳಗನ ಆಕಿ ಸೊಸಿ ನಂಜಮ್ಮ ಮಂಗಮ್ಮನ ಪಾತ್ರೆ ಪಗಡೆಗಳನ್ನ ಬ್ಯಾರೆ ಮಾಡ್ಬಿಟ್ಲು. ಒಂದಷ್ಟ್ ದಿನ ಆದ್ಮ್ಯಾಲ ಇವ್ರ ಜಗಳ ಮುಗ್ದಿರ್ಬಹುದು ಅಂತ ಹೇಳಿ ಯಜಮಾನ್ತಿ ಮಂಗಮ್ಮನ್ನ ವಿಚಾರಿಸಿದ್ಲು.
ಏನ್ವಾ ಮಂಗಮ್ಮ, ನಿಮ್ ಜಗಳ ಮುಗೀತೋ ಇಲ್ಲೋ?
ಅದ್ ಹೆಂಗ್ ಮುಗಿತೈತ ತಾಯಿ?
ಹಾ,
ಮದುವೆ ಆದ್ಮೇಲೆ ಮಗ ನಮ್ಮವ್ ಹೆಂಗ ಅಕ್ಕಾನು? ಈಗೀಗ ಮೊಮ್ಮಗನ್ ಸಹಿತ ನನ್ ಕಡೆಗ್ ಬರಾಕ್ ಬಿಡ್ವಾಳು.
ಅಯ್ಯೋಯ್ಯೋ ಪಾಪ.
ಒಂದ್ ಸಣ್ಣ ಮಾತು ರಾಮಾಯಣ ಮಹಾಭಾರತ ಆತು ಅಂತ ಅಂದ್ಕೊಂಡ್ಲು ಯಜಮಾನ್ತಿ. ಮುಂದ ಮಂಗಮ್ಮ ಯಜಮಾನ್ತಿ ಜೋಡಿ ಮಾತಾಡ್ಕೊಂಡು ತನಗೊಂದು ರೇಷ್ಮೆ ರವಿಕೆ ಸೀರೆನ ಕೊಂಡ್ಕೊಂಡ್ಲು. ಅದಕ್ಕ ಸೊಸಿ ಕೆಂಡಾಮಂಡಲಾದ್ಲು. ಅತ್ತಿ ಬಗ್ಗೆ ಮಂದಿ ಮುಂದ ಆಡ್ಕೊಂಡ್ಳು.
ಅಡ್ಡಾಡುದು ನೋಡ್ರಿ, ಸೊಸಿಗೆ ಒಂದ್ ಚಂದನ್ ರವಿಕಿ ಹೊಲಸ್ಲಾರ್ದಾಕಿ ಈ ಹೆಂಗ್ ಮೆರಿಲಿಕತ್ತಾಳ.
ಅಲ್ಲ ನಂಜಿ, ಅಲ್ಲ ಮಂದಿ ಮುಂದ ಅದು ಇದು ಆಡ್ಕೊಳ್ತಿದೀಯಲ್ಲ ನನ್ನ. ಅಲ್ಲ ಹಿಂದ್ಕ ನಿನಗ ಓಲಿ ಕಡುಗ ಜುಮ್ಕಿ ಬೊರ್ಮಾಳ್ಸರ ನತ್ತು ಪತ್ತು ಅಲ್ಲ ಎಲ್ಲ ಕೊಟ್ಟಿದ್ನಲ್ಲ, ಎಷ್ಟು ಲಘುನ ಮರ್ತ್ಯ. ಅಲ್ಲ ಮಗ, ಅಲ್ಲ ಅಕ್ಕಿಗರ ಬುದ್ಧಿ ಇಲ್ಲ ಅಂದ್ರ ನಿನಗರ ಬುದ್ಧಿ ಬೇಡನ, ನಿನಗರ ನೆನಪಿರುದಿಲ್ಲ.
ಆ ಏನ್ ನಂಜಿ?
ಇಲ್ ನೋಡ್ರಿ, ನೀವು ಸುಮ್ನಿರ ಮತ್ತ ನಡಕ್ ಬರ್ಬ್ಯಾಡ್ರಿ.
ಆತು, ನಾ ಮಾತಾಡೋದಿಲ್ಲ.
ಬಂಗಾರ ದಾಗಿನೂ ಹಾಕೊಂಡ್ ಮೆರಿಯೋ ಆಸೆ ಇದ್ರ ಅವನ್ನ ಹೊಳ್ಳಿ ತಗೊಂಡ್ ಹೋಗ್ರಿ. ನನಗ ನಿಮ್ ಸೊಟ್ಟು ಪಟ್ಟು ಒಡಿವಿ ಬೇಕಾಗಿಲ್ಲ, ತಗೋರಿ ಇವನ್ನ.
ಮುಂದ ಕತಿಯೊಳಗ ಏನಾಗ್ತದಂದ್ರ, ಮಂಗಮ್ಮ ಏಕಾಂಗಿಯಾಗಿ ಇರೋದನ್ನ ನೋಡ್ದಂಥ ಅವ್ರಿವ್ರು ಅವಳ ಹಣ ಒಡವೆಗಳಿಗೆ ಅವಳ ಹಂತೇಲಿ ಮೆತ್ತಗ ಮಾತಾಡಿ ಸಾಲ ಕೇಳಲಿಕ್ಕೆ ಶುರು ಮಾಡ್ತಾರ. ಮಂಗಮ್ಮ ಅದನ್ನ ಯಜಮಾನ್ತಿ ಹತ್ರ ಹೇಳಿ ಯಾವ್ದಾದ್ರೂ ಬ್ಯಾಂಕಿನಲ್ಲಿ ಇರಿಸ್ಲಿಕ್ಕೆ ಹೇಳ್ತಾಳ. ಇವ್ರ ಜಗಳ ಎಂದೂ ಮುಗಿಯೋಂಗೇ ಇಲ್ಲ ಅಂತ ಕಾಣ್ತದ ಅಂತ ಯಜಮಾನ್ತಿ ಅನ್ಕೊಂಡು ಆಕೆ ಹೇಳೋದನ್ನ ಕೇಳ್ಬೇಕು ಅಂತ ಅಂತಿರ್ತಾಳ. ಆದ್ರ ಒಂದು ದಿನ ಯಜಮಾನ್ತಿಗೆ ಆಶ್ಚರ್ಯ ಆಗೋ ಹಂಗ ಅತ್ತಿ ಮತ್ತು ಸೊಸಿ ಇಬ್ರು ಕೂಡಿ ಮೊಸರು ಮಾರ್ಲಿಕ್ ಬರ್ತಾರ. ಅವರ ಈಕಿ ನನ್ ಸೊಸಿರಿ.
ಹೌದಾ?
ಹ್ಞೂ, ಒಬ್ಳ ಮುದುಕಿ ಯಾಕ್ ಬೇಯಿಸ್ಕೊಳ್ಬೇಕು, ಕೈ ಬಾಯಿ ಸುಟ್ಕೊಳ್ಬೇಕು ಅಂತ ತಿರುಗಿ ಒಂದಾಗ್ಯಾಳ್ರಿ.
ಹೌದಾ?
ಬಿಸ್ಲಾಗ ನಮ್ಮತ್ತಿ ಯಾಕ ಕಷ್ಟ ಪಡ್ಬೇಕು ಅಂತ ಇನ್ ಮ್ಯಾಲ್ರಿ ಈಕಿನ ಮೊಸರು ತಂದ್ ಕೊಡ್ತಾಳ್ರವ.
<laughs> ಚಲೋ ಆತ್ ಬಿಡ. <laughs> ನನಗೂ ಮನಸ್ಸು ಹಗುರ ಆತ್ವಾ. ನೀನರ ಯಾಕೆ ಕಷ್ಟಪಡ್ತಿದಿ? ಇನ್ಮ್ಯಾಲ ನಿನ್ ಸೊಸಿನ ತರ್ವಳ್ಳಕ, ನೀನು ಆರಾಮಾಗಿರು.
ಹಾ ಹಾ ಹಂಗ ಮಾಡ್ತೀನ್ರಿ. ಮುಂದ ಒಂದು ದಿನ ಅತ್ತಿ ಸೊಸಿ ಹೆಂಗ್ ಒಂದಾದ್ರು ಅಂತ ಯಜಮಾನ್ತಿ ಸೊಸಿ ಹತ್ರ ಕೇಳಿದ್ಲು.
ಅಲ್ಲ ನಂಜಮ್ಮ, ಅತ್ತಿ ಸೊಸಿ ಇಬ್ರು ಜಗಳಾಡಿದ್ರಲ್ಲ, ಹೆಂಗ್ ಒಂದಾದ್ರಿ? ಕಷ್ಟ ಕಾಲ್ದಾಗ ಆಕಿನ್ ಯಾಕ್ ಬ್ಯಾರೆ ಮಾಡಿದ್ರವ್ವ?
ಅಲ್ರಿ, ಅತ್ತಿನ ಮನಿ ಬಿಟ್ಟು ಓಡಿಸ್ಲಿಕ್ಕೆ ನಾನೇನ್ ರಾಕ್ಷಸಿ ಅನ್ರಿ? ಆಕಿ ಹಗಲ್ 12 ತಾಸು ಬರೇ ಮಗನ್ನ ಮೇಲ್ಗಟ್ಕೊಂಡ್ ಮಾತಾಡಿದ್ರ ನಾನು ಉಪಾಯ ಮಾಡ್ಬೇಕಲ್ಲೇನ್ರಿ?
ಹೌದಾ?
ಹ್ಞೂ, ಮತ್ತ ಆಮೇಲೆ ಅವಳ ಹಂತೇಲಿದ್ದ ರೊಕ್ಕಕ್ಕ ಮಂದಿ ಕಣ್ಣು ಹಾಕೋದು ನನಗ ಕಣ್ಣಿಗ್ ಬಿತ್ತು. ಅದಕ್ಕ ನಾ ಉಪಾಯದಿಂದ ನನ್ನ ಮಗನ್ನ ಅವಳ ಹಂತೇಲಿ ಹೋಗುವಂಗ ಮಾಡ್ದೆ.
ಹ್ಮ್,
ಅವಳಿಗೂ ಮೊಮ್ಮಗನ್ ಬಿಟ್ಟಿರ್ಲಿಕ್ಕೆ ಹೆಂಗ್ ಸಾಧ್ಯ ಐತ್ ನೋಡ್ರಿ. ಮತ್ ಮೊಮ್ಮಗಲ್ಲ, ಇದೆಲ್ಲ ನನ್ನ ಗಂಡಗ ಗೊತ್ತಾಗೋ ಸಂಗತಿ ಅಲ್ಲ.
ಹೌದು ಹೌದವ್ವ,
ಗಂಡಸರು ನಮ್ಮಷ್ಟು ಶಾಣ್ಯಾರ್ ಇರ್ತಾರಂತ ತಿಳ್ಕೊಂಡಿರೇನ?
ಅದ ಅಂತೀನಿ.
ಕೇಳುಗ್ರೆ, ಮಾಸ್ತಿಯವರ ಮೊಸರಿನ ಮಂಗಮ್ಮ ಕತಿ ಸೊಸೆ ಬುದ್ಧಿವಂತಿಕೆಯಿಂದ ಹಿಂಗ್ ಮುಕ್ತಾಯ ಆತು. ಮಂಗಮ್ಮನಿಗಿಂತ ನಂಜಮ್ಮ ಬುದ್ಧಿಯಲ್ಲೇನೂ ಕಡಿಮೆ ಇರ್ಲಿಲ್ಲ. ಅತ್ತೆ ಮತ್ತು ಸೊಸೆ ನಡುವೆ ಸ್ವಾತಂತ್ರ್ಯದ ಸ್ಪರ್ಧೆನೇ ನಡೀತು. ಮಗನನ್ನ ಹತೋಟಿಯಲ್ಲಿಡ್ಲಿಕ್ಕೆ ಮಂಗಮ್ಮ ಯತ್ನಿಸಿದ್ರ ತನ್ನ ಗಂಡನನ್ನ ಹಿಡಿಲೇಬೇಕು ಅನ್ನೋದು ಸೊಸೆಯ ವ್ರತ. <laughs> ಇದು ಜಗತ್ತಿನ ಎಲ್ಲಾ ಕಡೆಗೂ ನಡೆಯುವಂಥ ವ್ಯಾಪಾರ.
ಹೆಸರಾಂತ ಕಥೆಗಾರರ ಕಥಾಸರಣಿಯ ಇಂದಿನ ಸಂಚಿಕೆಯಲ್ಲಿ ಮಾಸ್ತಿಯವರ ಮೊಸರಿನ ಮಂಗಮ್ಮ ಕಥೆ ಕೇಳಿದಿರಿ. ಬಾನುಲಿ ಅಳವಡಿಕೆ ಡಾಕ್ಟರ್ ಪ್ರಕಾಶ್ ಖಾಡೆ. ಭಾಗವಹಿಸಿದವರು ಡಾಕ್ಟರ್ ಬಸು ಬೇವಿನಗಿಡದ್, ಸುರೇಖಾ ಸುರೇಶ್, ಶೈಲಜಾ ರಾಜ್ಕುಮಾರ್ ಹಾಗೂ ಉಷಾ ಕುಲಕರ್ಣಿ.
ಕಥೆ ಕೇಳೋಣ ಬರ್ರಿ.
ಹೆಸರಾಂತ ಕಥೆಗಾರರ ಕಥಾ ಸರಣಿ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್. ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಹಾ, ಕಥೆ ಕೇಳೋದು ಮರಿಬ್ಯಾಡ್ರಿ.
ಕಥಿ ಎಂದೂ ಮರೆಯುವಂಥದ್ದಲ್ಲ.
ಕಥೆ ಕೇಳೋಣ ಬರ್ರಿ.